ಸ್ನೇಹಿತರೆ, ಎಷ್ಟೋ ಜನಕ್ಕೆ ಕೆಲಸಗಳು ಇಲ್ಲ ಅಂತ ಒದ್ದಾಡ್ತಿರ್ತಾರೆ. ಕೆಲವರು ಹಳ್ಳಿ ಕಡೆ ಇರೋರಿಗೆ ಇದೊಂದು ಒಳ್ಳೆ ಕೆಲಸ. ನೋಡ್ತಾ ಇದ್ದೀರಾ, ಇದು ಕಡ್ಡಿ ತೆಂಗಿನ ಮರದ್ದು, ತೆಂಗಿನ ಮರದಿಂದ ಬಿದ್ದಿರುತ್ತೆ. ಅದನ್ನು ತಕೊಂಡು ಸಂಗ್ರಹ ಮಾಡಿ ಈ ರೀತಿ ಸಂಗ್ರಹ ಮಾಡ್ಕೊಂಡು ಈ ಥರ ಒರೆದು ರೆಡಿ ಮಾಡ್ಕೊಂಡು ಈ ಥರ ಕಡ್ಡಿ ರೆಡಿ ಮಾಡ್ಕೊಂಡು ಪರ್ಕೆ ಮಾಡ್ಕೊಂಡು ಅದನ್ನು ಸೇಲ್ ಮಾಡ್ಬೋದು ಸ್ನೇಹಿತರೆ. ಒಂದೊಂದು ಪರ್ಕೆ ಒನ್ ಟ್ವೆಂಟಿ ಫೈವ್ ತರ್ಟಿಯಿಂದ ಫಿಫ್ಟಿ ಗಂಟನೂ ಸೇಲ್ ಮಾಡ್ಬೋದು ಸ್ನೇಹಿತರೆ. ಇದು ಒಂದು ಉದ್ಯೋಗ ಅಂತಲೇ ಹೇಳ್ಬೋದು. ಮುಂದುವರಿಸ್ತೀನಿ ನೋಡಿ. ಈ ರೀತಿ ರೆಡಿ ಮಾಡಿಕೊಂಡು ಒಂದೊಂದಕ್ಕೂ ಇಪ್ಪತ್ತೈದು, ಮೂವತ್ತು, ಐವತ್ತು, ಅರುವತ್ತು, ಸಿಟಿ ಕಡೆ ನೂರು ರೂಪಾಯಿಗೂ ಮಾರ್ತಾರೆ ಸ್ನೇಹಿತರೆ. ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಸ್ನೇಹಿತರೆ ಇದನ್ನು ಸೇಲ್ ಮಾಡಿ ಕೂಡ ಇದರಿಂದಲೂ ಕೂಡ ಜೀವನ ಮಾಡ್ಬೋದು. ಇದು ಒಂದು ಉದ್ಯೋಗ ಅಂತಲೂ ಹೇಳ್ಬೋದು. ಅತೀ ಬಡವರು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಇದು ಒಂದು ಕೆಲಸ. ಯಾವುದೂ investment ಮಾಡೋ ಅವಶ್ಯಕತೆಯೇ ಇರಲ್ಲ. ಜೀರೋ ಇನ್ವೆಸ್ಟ್ಮೆಂಟಿಂದ ರೂಪಾಯಿನ ಸಂಪಾದನೆ ಮಾಡುವಂಥ ಇದೊಂದು ಉದ್ಯೋಗ. ಇದನ್ನು ನೀವು ಪ್ರಯತ್ನ ಮಾಡಿ, ಇದರಿಂದಲೂ ಒಂದು ಖರ್ಚಿಗೆ ಕಾಸಾಯ್ತದೆ. ಅಥವಾ ದಿನಕ್ಕೆ ಐದೈದು ಪರಕೆ ಮಾರಿದ್ರೆ ಇಪ್ಪತ್ತೈದರಿಂದ ಒಂದು ಇಪ್ಪತ್ತೈದು ಅಂದರೆ ಎಷ್ಟಾಗುತ್ತೆ ಲೆಕ್ಕ ಹಾಕೊಳ್ಳಿ, ಕೂಲಿನೇ ಆಗೋಯ್ತು ಸ್ನೇಹಿತರೆ. ಸೊ ಈ ರೀತಿ ಇದು ಒಂದು business ಮಾಡ್ಬೋದು ಸ್ನೇಹಿತರೆ. ಈ business ನ ಯಾರಿಗೆ ಇಷ್ಟ ಇರುತ್ತೋ ಅವ್ರು ಮಾಡಿ. ಸ್ನೇಹಿತರೆ, ನಿಮ್ಮ ಮನೇಲಿ ಪರಕೆಗಳನ್ನ ಅಲ್ಲಿ ಇಲ್ಲಿ ಬಿಸಾಕ್ತಿರಲ್ವಾ, ಅದನ್ನು ಎಷ್ಟು ಶ್ರಮಪಟ್ಟು ಆ ಪರಕೆನ ರೆಡಿ ಮಾಡ್ತಾರೆ ಅಂತ ನೀವು ನೋಡಿರಲ್ಲ. ಹಳ್ಳಿ ಕಡೆ ಗೊತ್ತಿರುತ್ತೆ, ಬಟ್ ಸಿಟಿಗಳ ಕಡೆ ಕೆಲವರು ಗೊತ್ತೇ ಇರಲ್ಲ. ಇಲ್ಲಿ ತೋರಿಸ್ತೀನಿ ಹೇಗೆ ರೀತಿ ಕಡ್ಡಿನ ರೆಡಿ ಮಾಡ್ತಾರೆ ಅಂತ. ನೀವು ನೋಡ್ತಾ ಇದ್ದೀರಾ, ಒಂದು ಚಾಕು ತಗೊಂಡು ಆ ಕಡ್ಡಿನ ಒರೆದು ಒರೆದು ಕ್ಲೀನ್ ಮಾಡಬೇಕು ಸ್ನೇಹಿತರೆ. ಒಂದೊಂದು ಕಡ್ಡಿನೂ ಒರಿಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ತೆಂಗಿನ ಗರಿ, ಈ ತೆಂಗಿನ ಮರ ಇದೆಯಲ್ಲ ಅದ್ರ ಗರಿ ಬಿದ್ದಿರುತ್ತೆ ಕೆಳಗೆ ಒಣಗಿ. ಆ ಒಣಗಿರೋ ಗರಿನ ತಗೊಬಂದು ಹೀಗೆ ಶೇಖರಣೆ ಮಾಡ್ಕೋಬೇಕು. ಹಿಂಗೆ ಶೇಖರಣೆ ಮಾಡಿಕೊಂಡು ಈ ರೀತಿ ಒಂದೊಂದೇ ಕಡ್ಡಿನ ಬಿಡಿಸ್ತಾ ಇರಬೇಕು ಸ್ನೇಹಿತರೆ. ಆ ಬಿಡಿಸುವಾಗ ಅವ್ರ ಕೈ ಉರಿನೂ ಕೂಡ ಬರುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಹೆಂಗೆ ಬಿಡಿಸ್ತಾರೆ ಅಂತ. ಒಂದೊಂದ್ಸರಿ ಕೈ ಕುಯ್ಕೊಳ್ಳಬಹುದು. ಆ ಕಡ್ಡಿನ ಕೆಳಗಡೆ ಒಂದು ಬೆರಳಿಕ್ಕೊಂಡು ಕಟ್ ಮಾಡ್ತಾರೆ ನೋಡಿ, ಕೆಳಗಡೆ ಒಂದು ಬೆರಳು ನೋಡ್ತಾ ಇದ್ದೀರಾ. ಈ ರೀತಿ ಕೆಳಗಡೆ ಒಂದು ಬೆರಳಿಕೊಂಡು ಹಿಂಗೆ ಎಳಿತಾ ಇರ್ತಾರೆ ಹೀಗೆ. ಅದು ಕೆಲವು ಗಾಯ ಆಗ್ತವೆ, ಉರಿನೂ ಬರ್ತವೆ. ಎಷ್ಟು ಶ್ರಮ ಪಡ್ತಾರೆ ಅಂತ ನೀವೇ ನೋಡ್ತಾ ಇದ್ದೀರಾ. ಆದರೆ ನೀವು ಸುಮ್ಮನೆ ಹೀಗಂದ ಹಾಗಂದು ಬಿಸಾಕ್ಬಿಡ್ತೀರ. ಅದರ ವ್ಯಾಲ್ಯೂ, ಪ್ರತಿಯೊಂದು ವಸ್ತುವಿಗೆ ಒಂದು ವ್ಯಾಲ್ಯೂ ಅಂತ ಇರ್ತದೆ. ಪರ್ಕೆನ ಶ್ರೀ ಲಕ್ಷ್ಮಿಗೂ ಹೋಲಿಸ್ತಾರೆ. ಅಂದರೆ ಶ್ರೀ ಲಕ್ಷ್ಮಿಯ ಒಂದು ಆಯುಧ, ಕೆಟ್ಟದ್ದನ್ನು ಗುಡಿಸ್ತಕ್ಕಂಥದ್ದು. ನೋಡ್ತಾ ಇದ್ದೀರಾ. ಆ ರೀತಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಈ ರೀತಿ ಇಟ್ಕೊಳ್ಳೋದು.
ಹೀಗೆ ಮಾಡಿಕೊಂಡು ಕೊನೆಗೆ ಹೀಗೆ ಒಂದು ರೆಡಿ ಮಾಡಿಕೊಂಡು ನಮ್ಮ ಕೈಗೆ ಎಷ್ಟು ಒಂದು ಇಡೀ ಒಂದು ತೆಬ್ಬಷ್ಟು ಆಗೋಷ್ಟು ಮುಷ್ಟಿಯಷ್ಟು ಆಗುತ್ತೋ ಅದನ್ನು ದಾರ ಕಟ್ಟಿ ಇದನ್ನೆಲ್ಲ ಕಟ್ ಮಾಡಿ, ಮುಂದೆಗಡೆ ಉದ್ದ ಇರೋದನ್ನು ಅದನ್ನು ಕಟ್ ಮಾಡಿ ಆ ನಂತರ ಪೊರ್ಕೆ ಸಿದ್ಧ ಆಗುತ್ತೆ. ಕೆಲವರು ಈಗ ನಾವುಗಳು ಈ ಥರ ರೆಡಿ ಮಾಡ್ಕೊಂಡು ಮನೆಗೆ ಉಪಯೋಗ ಮಾಡ್ತೀವಿ. ಮನೆ ಹೊರಗಡೆ ಗುಡ್ಸೋದಕ್ಕೆ, ಮನೆ ಒಳಗಡೆ ಇದನ್ನು ಗುಡ್ಸೋಕ್ಕಾಗಲ್ಲ. ಮನೆ ಹೊರಗಡೆ ಕಸ ಗುಡ್ಸೋದಕ್ಕೆ, ಕ್ಲೀನ್ ಮರದ ಎಲೆ ಅದೆಲ್ಲ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಗುಡಿಸ್ಕೊಳ್ಳೋಕ್ಕೆ ಇದು ಉಪಯೋಗ ಆಗುತ್ತೆ. ಕೆಲವರು ಇದನ್ನು ಈಗ ರೆಡಿ ಮಾಡಿಕೊಂಡು ಮಾರಾಟ ಕೂಡ ಮಾಡಿ ಅದರಿಂದ ಜೀವನ ಕೂಡ ಮಾಡ್ತಾರೆ ಸ್ನೇಹಿತರೆ. ನೀವು ಕೂಡ ಕೆಲಸ ಇಲ್ಲ ಅಂದರೆ ಇಂಥದ್ದು ಮಾಡ್ಬೋದು. ಪೊರ್ಕೆ ರೆಡಿ ಆಯಿತು ನೋಡಿ.